ಕೆಲವೊಂದು ಬಾರಿ Vijay Raghavendra ಅವರಿಗೆ ಸ್ಪಂದನ ಇರಬೇಕಾಗಿತ್ತು ಬೇಕೆನಿಸೋಕೆ ಕೂಡ ಶುರುವಾಗುತ್ತೆ. ಸ್ಪಂದನ ಅವರು ನಮ್ಮ ನಿಮ್ಮೆಲ್ಲರ ಅಚ್ಚುಮೆಚ್ಚಿನ ಒಂದು ಜೋಡಿಯಾಗಿದ್ರು. ಸ್ಪಂದನ Vijay Raghavendra ಅವರ ಜೋಡಿಗೆ ಯಾರ ಒಂದು ದೃಷ್ಟಿಯೂ ಕೂಡ ಬೀಳಬಾರದು ಅಂತ ಸಾಕಷ್ಟು ಕಾರ್ಯಕ್ರಮಗಳನ್ನು ಕೂಡ ತಿಳಿಸಲಾಗುತ್ತಿತ್ತು. ಬಟ್ ಸ್ಪಂದನ ಅವರು ನಮ್ಮನ್ನೆಲ್ಲ ಬಿಟ್ಟು ಹೋಗ್ತಾರೆ. 2 ವರ್ಷಗಳಾಗುತ್ತಾ ಬರುತ್ತಿದೆ. Vijay Raghavendra ಅವರು ಈಗ ಸದ್ಯಕ್ಕೆ ಸ್ಟ್ರಾಂಗ್ ಆಗಿದ್ದಾರೆ, ಮಗನಿಗೋಸ್ಕರ ಜೀವಿಸುತ್ತಿದ್ದಾರೆ ಅಂತಲೇ ಹೇಳ್ಬೋದು. ಅಭಿಮಾನಿಗಳಿಗೆ ಒಳ್ಳೊಳ್ಳೆ ಸಿನಿಮಾಗಳನ್ನು ಕೂಡ ನೀಡ್ತಾ ಇದ್ದಾರೆ, ಒಳ್ಳೊಳ್ಳೆ ಕತೆಗಳನ್ನು ಆಯ್ಕೆ ಮಾಡಿಕೊಂಡು ನಟನೆ ಮಾಡ್ತಿದ್ದಾರೆ. ಒಂದು ಕಡೆ ಇದೆಲ್ಲವೂ ಕೂಡ ಆದರೆ ಇನ್ನೊಂದು ಕಡೆ Vijay Raghavendra ಅವರಿಗೆ ಸ್ಪಂದನ ಅವರು ಕಾಡ್ತಾನೆ ಇರ್ತಾರೆ. ಸ್ಪಂದನ ಮನಸ್ಸಿನಲ್ಲಿ ಅಕ್ಕಪಕ್ಕದಲ್ಲಿ ಇದ್ದಂತೆ ಫೀಲ್ ಆಗುತ್ತೆ. ಸ್ಪಂದನ ಇರಬೇಕಾಗಿತ್ತು, ಬದುಕಿರ್ಬೇಕಾಗಿತ್ತು ಅಂತ ಕೂಡ ಅವರಿಗೆ ತುಂಬಾ ಸತಿ ಅನ್ಸುತ್ತೆ. ಯಾಕೆಂದ್ರೆ ಮನೆಗೆ ಬಂದಂಥ ಟೈಮಲ್ಲಿ ನೀರದ ಮೌನ, ಲವಲವಿಕೆನೇ ಇಲ್ಲ. ರೂಮ್ಗೆ ಬಂದರೆ ಸ್ಪಂದನ ಅವರ ಫೋಟೋ ನೋಡಬೇಕಾಗುತ್ತೆ. ಸೊ ಅದೆಲ್ಲವೂ ಕೂಡ ಆದರೆ ಸ್ಪಂದನ ಅವರ ಎದುರುಗಡೆ ಬಂದಂತೆ ಆಗ್ಬಿಡುತ್ತೆ Vijay Raghavendra ಅವರಿಗೆ. ಸೊ ಹೀಗಾಗಿ ಸ್ಪಂದನ ಅವ್ರು ಇರಬೇಕಾಗಿತ್ತು ಅಂತ ಆಗಾಗ ಕೊರಗ್ತಾ ಇರ್ತಾರೆ, ಕಣ್ಣೀರು ಹಾಕ್ತಾ ಇರ್ತಾರೆ. ನಿಮಗೂ ಕೂಡ ಇಷ್ಟನ Vijay Raghavendra ಚೆನ್ನಾಗಿರ್ಬೇಕು, ಖುಷಿಯಾಗಿರ್ಬೇಕು ಅಂತ ಅಭಿಮಾನಿಗಳು ಬಯಸೋದು. ಅದೇ ರೀತಿ Vijay Raghavendra ಅವರು ಮೇಲ್ಗಡೆ ಖುಷಿಯಾಗಿದ್ರೆ ಒಳಗಡೆ ತುಂಬಾನೇ ನೋವು ದುಃಖಗಳನ್ನು ಅನುಭವಿಸ್ತಾ ಇದ್ದಾರೆ.